Hi guys, good morning, welcome back to my YouTube channel. Guys, ಇವತ್ತು ನಾನು ಶಾಪಿಂಗ್ ಮಾಡಕ್ ಬಂದಿದ್ದೀನಿ. ಏನಂತಂದ್ರೆ ಫ್ರಿಡ್ಜ್ ತಗೊಳ್ಳಿಕ್ಕೆ. ನಮ್ಮನೇಲಿ ಆಲ್ರೆಡಿ ಫ್ರಿಡ್ಜ್ ಇದೆ, ಹಳೇದು, ಸ್ವಲ್ಪ ಚಿಕ್ಕದು. ಅದಕ್ಕೆ ನಾನು ದೊಡ್ಡದು ತಗೊಳ್ಳೋಣ ಅಂತ ಬಂದಿದ್ದೀನಿ. ನೋಡೋಣ ಇಲ್ಲಿ ಯಾವ ಸೈಜಸ್ ಇದೆ, ಏನಿದೆ, ರೇಟ್ ಎಷ್ಟು ಅಂತ ಕೇಳ್ತಾ ಹೋಗ್ತೀನಿ ಅವ್ರನ್ನ. ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನಾನು ತಗೊಳ್ತೀನಿ. ಹಾಗೆ ನೀವು ತಗೊಳ್ಳೋರಿದ್ರೆ ನೋಡ್ಕೊಂಡು ಬನ್ನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ. ನಾನು ಹಾಗೆ ನಿಮ್ಗೆ ವಿಡಿಯೋಸ್ ಅಲ್ಲಿ ತೋರ್ಸ್ಕೊಂಡು ಹೋಗ್ತೀನಿ. ನೋಡಿ ಗೈಸ್, ನನ್ನ ಮಗಳು ಒಂದೊಂದಾಗಿ ಡೋರ್ನ ಓಪನ್ ಮಾಡ್ತಾ ಹೋಗ್ತಿದ್ದಾಳೆ. ಯಾವ್ದು ಚೆನ್ನಾಗಿದೆ, ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ನೋಡೋಣ. ಅದಕ್ಕೆ ಅವಳು ಡೋರನ್ನ ಓಪನ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಸುಮಾರು ಕಲರ್ಸ್ ಎಲ್ಲ ಇದೆ, ಮತ್ತೆ ವೆರೈಟೀಸ್ ಕೂಡ ಚೆನ್ನಾಗಿದೆ, ನೋಡ್ಬೋದು. ಎಲ್ಲ ಕಡೆ ಪ್ರತಿಯೊಂದು ಇಟ್ಟಿದ್ದಾರೆ ಇಲ್ಲಿ. ಫ್ರಿಡ್ಜು, ವಾಷಿಂಗ್ ಮಿಷಿನ್ನು, ಮತ್ತೆ ಮಿಕ್ಸಿ, ಕುಕ್ಕರು ಎಲ್ಲವೂ ಕೂಡ ಇಟ್ಟಿದ್ದಾರೆ. ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ.
ಹೌದು, ಬರೀ ಸಿಂಗಲ್ ಡೋರ್.
ಹ್ಮ್ ಡಬಲ್ ಅಂದ್ರೆ ಇಲ್ಲಿದೆಯಲ್ಲ, ಇದು ಹಾಲು ಮೊಸರು.
ಹಾಲು ಮೊಸರಿಗೆ ಅಷ್ಟೇ ಇದು. ಇಲ್ಲಿ ಎಗ್ಗು, ಹಾಲು ಮೊಸರು.
ಎಗ್ಗು, ಹಾಲು ಮೊಸರು ಇಟ್ಕೋಬಹುದು.
ಫಿಶು.
ಅದೇ ನಾನ್
ಕಾರ್ತಿಕೆ ಮುಗಿದ್ಮೇಲೆ ಫಿಶ್.
ಫಿಶ್ ಕಾರ್ತಿಕ ಸೋಮವಾರದಲ್ಲಿ ನೀ ಫಿಶ್ ಇಟ್ಕೊಬಿಡು ಮೇಲೆ.
ಹೌದು, ವಿಡಿಯೋ ಮಾಡ್ಕೋಬೇಡಿ.
ಡೋರ್ ತೆಗಿ, ಓಪನ್ ಮಾಡು. ಓಪನ್ the door ಅಂತ. ತುಂಬಾ ಚೆನ್ನಾಗಿದೆ ಅಲ್ವಾ? ನಾನು ಫಸ್ಟ್
ರೆಫ್ರಿಜರೇಟರ್ ಸೆಕ್ಷನ್ ಈ ಕಡೆ ಬರುತ್ತೆ ಮೇಡಮ್, ಫ್ರೀಜರ್ ಸೆಕ್ಷನ್ ಈ ಕಡೆ ಬರುತ್ತೆ.
ಓಕೆ ಓಕೆ
ಇದೆಲ್ಲ ನಿಮಗೆ ಹೊರಗಡೆ ನಿಮಗೆ ಕನ್ವರ್ಟಬಲ್ ಆಪ್ಷನ್ ಇರುತ್ತೆ.
ನನ್ಗೆ ತುಂಬಾ ತರಕಾರಿಗಳು ಕಾಳುಗಳೆಲ್ಲ ಇಡ್ಬೋದಂತ.
ಟಚ್. ಹೌದು,
ಅಂದ್ರೆ ಲೈಫ್ ಟೈಮ್ ಬರುತ್ತೆ ಅಲ್ವಾ?
ಇದೆಲ್ಲ ರೆಫ್ರಿಜರೇಟರ್ ಸೆಕ್ಷನ್ ಬರುತ್ತೆ ನಿಮಗೆ.
ಅದಕ್ಕೋಸ್ಕರ. ಹ್ಮ್ ನಾನು ಫಸ್ಟ್ ಅದನ್ನ ನೋಡಿದ್ದೆ, ಅದು ಬೇಡ ಅಂತ ಹೇಳಿ ಇವಾಗ ಮತ್ತೆ ಇದಕ್ಕೆ ಬಂದಿದ್ದೀನಿ ವಾಪಸ್.
ಜಾಸ್ತಿ ಸ್ಟೋರೇಜ್ ಆಪ್ಷನ್ ಬರುತ್ತೆ ನಿಮಗೆ.
ಸೇಮ್ ಕಂಪನಿ ಅಲ್ವಾ?
ಹೌದು.
ಮೇಡಮ್, ಇನ್ನೊಂದು ನೋಡಿ, ತುಂಬಾ ಚೆನ್ನಾಗಿದೆ, ಇವಾಗ ಲಾಂಚ್ ಆಗಿದೆ ರೀಸೆಂಟ್ ಆಗಿ ಅಂತ ಹೇಳಿದ್ರು. ಇಂಡಿಯನ್ ಕಂಪನಿದೆ ತಗೊಳ್ಳಿ, ಇದು ಚೆನ್ನಾಗಿದೆ ಅಂತಂದ್ರು. ಸರಿ ಸರ್ ನೋಡ್ತೀವಿ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಡೋರು ಕೂಡ ಡಬಲ್ ಡೋರ್ ಇತ್ತು, ಮತ್ತೆ ಒಳಗಡೆನೂ ಕೂಡ ತುಂಬಾ ಐಟಮ್ಸ್ ಇಡ್ಬೋದು, ಬಾಕ್ಸ್ಗಳೆಲ್ಲ ಇತ್ತು. ಮತ್ತೆ ಎರಡು ಕಡೆನೂ ಡೋರ್ ಇರೋದ್ರಿಂದ ಈ ಕಡೆ ಫ್ರಿಡ್ಜು, ಆ ಕಡೆ ಐಸ್ ಆಗ್ಲಿಕ್ಕೆ. ನೋಡಿದ ತಕ್ಷಣ ನನ್ನ ಮಗಳಿಗೆ ತುಂಬಾನೇ ಇಷ್ಟ ಆಗ್ಬಿಡ್ತು. ಅದಕ್ಕೋಸ್ಕರ ಇದನ್ನೇ ತಗೊಳ್ಳೋಣ ಮಮ್ಮಿ ಅಂತಂದ್ಲು. ಸರಿ ಬಿಲ್ ಹಾಕ್ಸ್ಕೊಳ್ಳೋಣ ಬಾಪ ಅಂತೇಳಿ ಇವಾಗ ನಾವು ಬಿಲ್ ಹಾಕ್ಸ್ಕೊಳ್ಳಿಕ್ಕೆ ಬಂದ್ವಿ.
ಎಲೆಕ್ಟ್ರಾನಿಕ್ಸ್.
ಏನ್ ಬಿಲ್ ಹಾಕಿಸ್ತಾ ಇದೀವಿ, ಇನ್ನೇನು ಹೇಳಿ?
ಏನಾದ್ರೂ ಹೇಳಿ.
ನಾನು ವಾಯ್ಸ್ ಓವರ್ ಕೊಡ್ತೀನಿ ಬಿಡು.
ಇವರೇ ನೋಡಿ, ಡಿಸ್ಕೌಂಟ್ ಅಂತೂ ಒಂದ್ ರೂಪಾಯಿ ಮಾಡಲ್ಲ ಇವರೇ, ನೋಡ್ಕೊಳ್ಳಿ.
ಮಾಡ್ತಿದಾರಲ್ಲ ಡಿಸ್ಕೌಂಟು.
ಸುಮ್ಮನೆ ರೇಗ್ಸೋದು ಹಾಗೆ.
ಹಾ, ಅವ್ರು ರೇಗಿಸ್ತೀಯ ಅವ್ರನ್ನ ಬೇರೆ.
ಎಸ್.
ನೋಡ್ಕೊಂಡ್ ಬಾ. ನಾವು ಫ್ರಿಡ್ಜನ್ನ ಪರ್ಚೇಸ್ ಮಾಡಿದ್ವಿ, ಮತ್ತೆ ಫೈನಲ್ ಅಲ್ಲಿ ಮನೆಗೆ ತಗೊಂಡ್ ಬಂದ್ರು ಆಟೋದಲ್ಲಿ. ನೋಡ್ಬೋದು, ಏನದು ದೊಡ್ಡ ಫ್ರಿಡ್ಜ್ ಆಗಿರೋದ್ರಿಂದ ಅದು ಆಟೋ ಮೇಲೆ ನಿಂತ್ಕೊಂಡು ಮೇಲಿಂದ ಆ, ಹಗ್ಗ ಕಟ್ಬಿಟ್ಟು ಎಳ್ಕೊಂಡ್ರು ಅದು ಹಾಕ್ತಾ ಇಲ್ಲ. ಮತ್ತೆ ಸ್ಟೇರ್ ಕೇಸಲ್ಲೂ ಫುಲ್ ಟ್ರೈ ಮಾಡಿದ್ರು, ಅದು ಕೂಡ ಹಾಕ್ತಾ ಇಲ್ಲ. ನೋಡೋಣ ಇವಾಗ ಏನ್ ಮಾಡ್ತಾರೆ ಅಂತ. ಎಷ್ಟೇ ಟ್ರೈ ಮಾಡಿದ್ರು ಹಗ್ಗ ಕಟ್ಟಿ ಆಗ್ಲಿಲ್ಲ. ಫೈನಲಲ್ಲಿ ಒಳಗಡೆ ತಗೊಂಡ್ ಬಂದ್ರು. ನೋಡೋಣ, ಸ್ಟೇರ್ ಕೇಸ್ ದಲ್ಲಿ ತಗೊಂಡು ಹೋಗೋಣ ಅಂತಂದ್ಬಿಟ್ಟು ರಟ್ ಬಾಕ್ಸ್ ಎಲ್ಲ ಬಿಚ್ತಿದ್ದಾರೆ. ನೋಡೋಣ ಇಲ್ಲೂ ಆಗುತ್ತೋ ಆಗಲ್ವಾ, ನೋಡ್ಕೊಂಡು ಹೋಗೋಣ ಬನ್ನಿ. ಒಂದು ಏಳೆಂಟು ಜನ ಕೂಡ ಬಂದಿದ್ದಾರೆ. ಹಾಗಾದ್ರೂ ಅವ್ರ ಕೈಲಿ ಎತ್ತಕ್ಕಾಗ್ತಿಲ್ಲ. ಯಾಕಂತಂದ್ರೆ ಆ ಫ್ರಿಡ್ಜು ದೊಡ್ಡದಿರೋದ್ರಿಂದ ಪಾಪ ಅವ್ರ ಕೈಲೂ ಕೂಡ ಎತ್ತಕ್ಕಾಗ್ತಾ ಇಲ್ಲ. ಅವರು ಕೂಡ ಸುಮಾರು ಸರ್ಕಸ್ ಮಾಡಿದ್ರು, ಎತ್ತಿ ಒಳಗಡೆ ಕೊಡ್ಬೇಕು ಅಂತ. ಆಗ್ತಾನೆ ಇಲ್ಲ, ಅಲ್ಲಿ ಫ್ರಿಡ್ಜು ಹೋಗ್ತಾನೆ ಇಲ್ಲ ಮುಂದಕ್ಕೆ. ಪಾಪ ಅವರು ಸುಮಾರು ಟ್ರೈ ಮಾಡಿದ್ರು. ನಂತರ ಅವರು ಸರ್ವಿಸ್ ಅವ್ರನ್ನ ಕರ್ಸಿದ್ರು ಕಂಪನಿಯವರು. ಸರ್ವಿಸ್ ಅವ್ರು ಬಂದು, ಮ್ಯಾಮ್ ಡೋರೆಲ್ಲ ಬಿಚ್ಚಬೇಕು, ಆ ಡೋರೆಲ್ಲ ಬಿಚ್ಚಿ ಅದನ್ನ ಒಂದೊಂದಾಗಿ ತೊಗೊಂಡು ಹೋಗ್ಬೇಕು ಅಂತೇಳಿ ಒಳಗಡೆ ಇರೋ ಬಾಕ್ಸ್ ಎಲ್ಲ ತೆಗ್ದಿಡ್ತಿದ್ದಾರೆ. ಆ ಬಾಕ್ಸ್ ಎಲ್ಲ ತೆಗ್ದಿಟ್ಬಿಟ್ಟು, ಯಾಕಂತಂದ್ರೆ ತೂಕ ಆಗ್ಬಿಡುತ್ತಲ್ವ ತೊಗೊಂಡೋಗ್ಲಿಕ್ಕೆ ಅಂತ, ಸಿಂಗ್ ಸಿಂಗಲ್ ಆಗಿ ತೊಗೊಂಡೋಗಿ ನಾವು ಒಳಗಡೆ ಇಡ್ತೀವಿ ಮ್ಯಾಮ್ ಅಂತ ಹೇಳಿದ್ರು. ಸರಿಯಪ್ಪ ಆಯಿತು ಅಂತ ಹೇಳ್ದೆ. ಅವ್ರು ನೋಡಿ ಸಿಂಗಲ್ ಡೋರು ಮತ್ತೆ ಬಾಕ್ಸ್ಗಳೆಲ್ಲ ಬಿಚ್ಚಿಡ್ತಿದ್ದಾರೆ. ತಲೆ ಅಂತೂ ಬ್ಯುಸಿ ಆಗ್ಬಿಡ್ತು ನಮಗೆ. ಫೈನಲಲ್ಲಿ ಇವಾಗ ಡೋರೆಲ್ಲ ಬಿಚ್ಚಿ ಮತ್ತೆ ಅದನ್ನ ಇವಾಗ ಎತ್ಕೊಂಡು ಒಳಗಡೆ ಬರ್ತಾ ಇದ್ದಾರೆ. ಅದನ್ನು ಕೂಡ ನಾಲ್ಕು ಜನ ಹಿಡ್ಕೊಂಡ್ರು ತೂಕ ತೂಕ. ನೋಡ್ಬೋದು ಗೈಸ್, ಎಷ್ಟು ಕಷ್ಟಪಡ್ತಿದ್ದಾರೆ ಪಾಪ ಅವರು ಅಂತ. ನಾನು ಶಾಪ್ಗೆ ಪರ್ಚೇಸ್ ಮಾಡಕ್ಕೆ ಹೋದಾಗ ನಾನು ದೊಡ್ಡದು ಪರ್ಚೇಸ್ ಮಾಡಿದೆ. ಯಾಕಂದರೆ ಸ್ಟೇರ್ ಕೇಸ್ ಏನು ಹಿಡಿಬೋದು, ದೊಡ್ಡ ಸೈಜ್ ಇದೆಯಲ್ಲ ಅಂತ, ಸ್ಪೇಸ್ ಇದೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡೆ. ಇಲ್ಲಿ ಬಂದಾಗ ಗೊತ್ತಾಗ್ತು, ಸ್ಟೇರ್ ಕೇಸು ಹಿಡೀತಾ ಇಲ್ಲ, ಇದನ್ನು ತೊಗೊಂಡು ಬರ್ಲಿಕ್ಕೆ ಆಗ್ತಿಲ್ಲ ಅಂತ ಗೊತ್ತಾಗ್ತು. ನಾನು ಯಾಕಾದರೂ ಹೋಗಿ ದೊಡ್ಡ ಸೈಜು ತೊಗೊಂಡಪ್ಪ ಅಂತ ಅಂದ್ಕೊಂಡೆ. ಆಮೇಲೆ ಕ್ರೇನ್ ಕರೆಸ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಮ್ಯಾಮ್ ಅದು ಬಂದಿಲ್ಲ ಅಂದರೆ ಕ್ರೇನಲ್ಲಿ ತರ್ಸಾಕೊಡ್ತೀವಿ ಬಿಡಿ, ನೀವು ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತ. ಆವಾಗ ಅವರು ಸರ್ವಿಸ್ ಅವ್ರು ಬಂದು, ಇಲ್ಲ ಡೋರೇ ಬಿಚ್ಚಿದ್ರೆ ಆರಾಮಾಗಿ ತೊಗೊಂಡು ಹೋಗ್ಬೋದು ಅಂತೇಳಿ ಅವರು ಡೋರ್ ಬಿಚ್ಕೊಂಡು ತೊಗೊಂಡು ಬರ್ತಿದ್ದಾರೆ. ಫೈನಲಲ್ಲಿ ಫ್ರಿಡ್ಜ್ ಒಳಗೆ ಬಂತಪ್ಪ. ಸಾಕು ಸಾಕಾಗೋಯ್ತು ಈ ಫ್ರಿಡ್ಜ್ ಸವಾಸ. ಎಷ್ಟು ಕಷ್ಟ ನೋಡಿ, ನಮ್ ದುಡ್ಡು ಕೊಟ್ಬಿಟ್ಟು ನಾವು ಫ್ರಿಡ್ಜ್ ಪರ್ಚೇಸ್ ಮಾಡಿದ್ರು ಕೂಡ ಈ ತರ ಡೋರ್ಗೆ ಹಿಡ್ದಿಲ್ಲ, ಮತ್ತೆ ಸ್ಟೇರ್ ಕೇಸ್ ಹತ್ರ ಬಂದಿಲ್ಲ.
ನಾವೆಲ್ಲ ಇದು ಮಾಡ್ತೀವಿ, ಏನಾದ್ರು ತನಕ ಆಲ್ಮೋಸ್ಟ್ ಮಾಡಿ ಏನ್ ಮಾಡಿ ಖಾಲಿ ಐಟಮ್ಸ್ ನೋಡಿ, ಯಾವ್ದು ಅದಕ್ಕೆ ಸಂಬಂಧಪಟ್ಟಿದ್ದ ಐಟಮ್ಸ್ ಡೋರ್ ಮತ್ತೆ
ಡೋರ್ಗೆ ಹಿಡಿಯುತ್ತೆ, ಸ್ಟೇರ್ ಕೇಸ್ ಹತ್ರ ಬಂದಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದು ಫ್ಲೋರು ದೊಡ್ಡದಿರೋದ್ರಿಂದ ತಗೊಂಡ್ ಬರಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇನೆ.
ಏನ್ ಬೇಕಾದ್ರೂ ಹ್ಮ್ ಕೋಲ್ಡ್ ಅಂಡ್ ಚಿಲ್ಡ್ ಜಾಸ್ತಿ ಕೆಲವರು ರೈಸ್ ಐಟಮ್ ರೈಸ್ ಐಟಮ್ಸ್
ಇವಾಗ ಅವರು ಫ್ರಿಡ್ಜನ್ನ ಹೇಗೆ ಉಪಯೋಗಿಸ್ಬೇಕು, ಯಾವ ಥರ ಇಟ್ಕೋಬೇಕು, ಐಸ್ ಯಾವ ಥರ ಇದು ಮಾಡಬೇಕು, ಅದು ಕೂಲ್ ಯಾವ ಥರ ಆಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್ವಿಸ್ ಅವರು.
ಮೋಸ್ಟ್ಲಿ ಮನೇಲೆಲ್ಲ ತಿಂಡಿ ರೈಸ್ ಬಿರಿಯಾನಿ ಅದೇ ಇದೆ.
ಅಂದ್ರೆ ಅವ್ರು ಯಾವಾಗ್ಲೂ ಬಿರಿಯಾನಿ ಅಲ್ವಾ, ಅದಕ್ಕೋಸ್ಕರ.
ಬಿರಿಯಾನಿ.
ಇದು ಕನ್ವರ್ಟಬಲ್ ಝೋನ್ ಅಂತ ಅಂದ್ರೆ ಈ ಕಡೆ ಬಾಕ್ಸ್ ಇದೆಯಲ್ಲ, ಅದನ್ನ ಫ್ರೀಸರ್ ಆಗು ಕನ್ವರ್ಟ್ ಮಾಡ್ಬೋದು, ಇಲ್ಲ ಮಾಮೂಲಿ ತರಕಾರಿ ಈ ಬಾಕ್ಸ್ ಅಲ್ಲಿ ತೋರಿಸೋದಲ್ಲ,
ಹ್ಮ್ ಹ್ಮ್ ಹ್ಮ್
Ice cream box.
ಈ box Ice ಕ್ರೀಮ್ದು ಇಲ್ಲಿ ಇಟ್ಕೋತಿರಲ್ಲ, ಇಲ್ಲಿ ಐಸ್ ಕ್ರೀಮ್ ಇಟ್ಕೊಳ್ಳೋಂಗು ಮಾಡ್ಕೋಬೋದು, ಬೇಡ ಅಂದ್ರೆ ತರಕಾರಿ ಇಟ್ಕೊಳ್ಳೋಂಗು ಮಾಡ್ಕೋಬೋದು.
ಹ್ಮ್ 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 ಅದೇಂಗೆ ಅದು?
ಐಸ್ ಕ್ರೀಮ್ ಇಟ್ಕೊಳ್ಳೋಕೇನಾ?
ಇಲ್ಲಿ ಇಲ್ಲಿ ಇದು ಟೆಂಪ್ರೇಚರ್ ಇದೆಯಲ್ಲ, ಇದು ಟೆಂಪ್ರೇಚರ್ ಜಾಸ್ತಿ ಮಾಡ್ಬೇಕಂದ್ರೆ ಇದು ಮೈನಸ್ ಒಂದಿಂದನೂ ಇದೆ.
ಹಾಂ ಹಾಂ ಓಕೆ.
ಟೆಂಪ್ರೇಚರ್ ಮೈನಸ್ ಇಂದ ಫೈವ್, ಬೇಡ ಅಂದ್ರೆ ಇದು ಟೂಗೆ ಇಡ್ಬೋದು.
ಹಾಂ ಹ್ಞೂ
ಟೂಗೆ ಇಟ್ಟರೆ ಮೈನಸ್ ಟೂ, ಇದು ಟೂ ಮೇಲ್ಗಡೆ ಈ ಕಡೆ ಇದು ಫ್ರಿಡ್ಜ್ದು.
ಹಾಂ
ಫ್ರೀಸರ್ ಬಂದು ಏಯ್ಟೀನು, ಜಾಸ್ತಿ ಬೇಕಂದ್ರೆ ಜಾಸ್ತಿ ಇಟ್ಕೋಬೋದು.
ಹಾಂ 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 ಏಯ್ಟೀನ್ ಸಾಕಾ?
ಮೈನಸ್ ಫೋರ್ಟೀನ್ ಇಟ್ಟು ಫೋರ್ಟೀನ್ ಇಟ್ಟಿರ್ತೀನಿ,
ಹ್ಞೂ ಅದು ಜಾಸ್ತಿನ ಕಮ್ಮಿನಾ?
ಫೋರ್ಟೀನ್ ಕಮ್ಮಿ.
ಹ್ಞೂ ಸಾಕು ಅಷ್ಟೆ.
ಇದು ಫ್ರೀಸರ್ಗೆ ಇಲ್ಲಿ ಟೆಸ್ಟ್ ಮಾಡಿದ್ರೆ ಟೆಂಪ್ರೇಚರ್ ತೋರಿಸುತ್ತೆ, ಅಂದ್ರೆ ಇಲ್ಲಿ ಲಾಕ್ ಆಗಿರ್ತದೆ, ಪ್ರೆಸ್ ಮಾಡಿ ಇಟ್ಕೋಬೇಕು, ಆಮೇಲೆ ಅನ್ಲಾಕ್ ಮಾಡ್ಕೋಬೇಕು.
ಇಲ್ಲಿ ಹ್ಞೂ ಹ್ಞೂ
ಇದು ಮೋಡು, ಇಲ್ಲಿ ನಾಲ್ಕು
ಹ್ಞೂ ಲಾಕ್ ಅಂದರೆ ಫ್ರೆಶ್ ಮಾಡಿ ಎಲ್ಲಿ ಇಟ್ಕೊ ಇಲ್ಲಿ ಇಟ್ಕೋಬೇಕಾ?
ಅದನ್ನ ಪ್ರೆಸ್ ಮಾಡಬೇಕು. ತ್ರೀ ಸೆಕೆಂಡ್ ಪ್ರೆಸ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ.
ಹ್ಞೂ
ಅನ್ಲಾಕ್ ಆಗಿ ನೀವು ಯಾವ್ದೇನು ಇದು ಮಾಡ್ತೀರಾ ಅದು ಚೇಂಜಸ್ ಆಗುತ್ತೆ.
ಹ್ಞೂ ಹ್ಞೂ ಚೇಂಜಸ್ ಆಗುತ್ತೆ.
ಇದು ನಿಮಗೆ
ಈಗ ನಾವು ಕಮ್ಮಿ ಇಟ್ಕೊಳ್ಳೋದು ಏನಕ್ಕೆ, ಜಾಸ್ತಿ ಇಟ್ಕೊಳ್ಳೋದು ಏನಕ್ಕೆ?
ಮೇಡಮ್ ಈಗ ಅದು ಕೆಲವೊಂದು ಈಗ ಈ ಕಡೆ ರಾಯಚೂರು ಆ ಕಡೆ ಬಳ್ಳಾರಿ ಎಲ್ಲ ಬಿಸಿಲು ಸಿಕ್ಕಾಪಟ್ಟೆ ಇರ್ತದೆ, ಅಲ್ಲಿಗೆಲ್ಲ ಜಾಸ್ತಿ ಟೆಂಪ್ರೇಚರ್ ಬೇಕು.
ಹ್ಞೂ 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 ಓಕೆ.
ಸಮ್ಮರ್ ಅಲ್ಲಿ ಅಲ್ಲೆಲ್ಲ ಇನ್ನೂ ಜಾಸ್ತಿ ಇರ್ತದೆ.
ಹ್ಞೂ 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 ಟೂಸ್.
ಇವಾಗ ಅಂತ ಇನ್ನೂ ಕೇಳಂಗಿಲ್ಲ, ಇಲ್ಲಿ ಇಷ್ಟೇ ಇದೆ ಅಂದ್ರೆ ಅಲ್ಲಿ ಜಾಸ್ತಿ ಇರ್ತದೆ. ಇಲ್ಲಿ ಮೈಸೂರು ಕ್ಲೈಮೇಟ್ಗೆ ಟೂ ಸಾಕು, ಟೂ ಮತ್ತೆ ಫೋರ್ಟೀನ್ ಇದೇ ಬೇಕಾದಷ್ಟು.
ಹ್ಞೂ
ಜಾಸ್ತಿ ಬೇಕಂದ್ರೆ ಜಾಸ್ತಿ ಇಟ್ಕೊಳ್ಳಿ. ಫ್ರಿಡ್ಜ್ ನಿಮ್ಗೆ ಅವಶ್ಯಕತೆ ಆಗುತ್ತೆ.
ಹ್ಞೂ ಅಂದರೆ ಆಗತ್ತೆ ಅಲ್ವಾ, ಐಸ್ ಕ್ರೀಮ್ ಆಗುತ್ತೆ ಅಲ್ವಾ ಮೈನಸ್ಗೆ ಇಟ್ಟರೆ? ಹ್ಞೂ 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 ಸಾಕು, ಅಷ್ಟಿದ್ರೆ ಸಾಕು.
ಮೈನಸ್ ಟೂ ಇಟ್ಟಿದ್ದೀನಿ, ಬೇಕಾದಷ್ಟು ಮೈನಸ್ ಟು.
ಹೆವಿ ಕೋಲ್ಡ್ ಆದ್ರೂ ತಿನ್ನೋಕ್ಕಾಗಲ್ಲ.
ಹಾಂ, ಇದು ಫ್ರೀಸರ್ದು ಈ ಕಡೆ ನೀವು ಇಲ್ಲಿ ನೋಡ್ಕೊಳ್ಳಿ.
ಹಾಂ
ಫ್ರೀಸರ್ ಅಂದ್ರೆ ಈ ಕಡೆ ಪೋರ್ಷನ್ ಟೆಂಪ್ರೇಚರ್ ಚೇಂಜ್ ಮಾಡೋದು, ಫ್ರಿಡ್ಜ್ ಅಂದ್ರೆ ಇದನ್ನ ಪ್ರೆಸ್ ಮಾಡಬೇಕು.
ಹ್ಞೂ
ಇದು ಕನ್ವರ್ಟಬಲ್ ಇಲ್ಲೇ ಪ್ರೆಸ್ ಮಾಡಿದ್ರೆ ಟೆಂಪ್ರೇಚರ್ ಅಪ್ ಅಂಡ್ ಡೌನ್ ಆಗ್ತಾ ಇರ್ತದೆ.
ಅದೇ ಇದು ಫ್ರಿಡ್ಜು ಟೀಮ್ ಟೂ ಮೈನಸ್ಸಾ?
ಹಾಂ, ಟೂ ಫೋರ್ಟೀನು, ಇದು ಫೋರ್ ಏಯ್ಟೀನ್ ನೋಡಿದ್ವಿ.
ಹಾಂ, ಇದು ಫೋರ್ಟೀನು. ಹಾಂ ಹಾಂ ಏಯ್ಟೀನ್ ಬಂದು ನೀವೇ ಏಯ್ಟೀನ್ ನಿಲ್ಸಿದ್ದು.
ಇಲ್ಲಿ ಮೋಡ್ಸ್ ಇದೆ ಮೇಡಮ್, ಇದು ಕರೆಕ್ಟ್, ಇದು ಮೋಡ್ಸ್ ಇದೆ.
ಹಾಂ ಹ್ಞೂ
ಇಲ್ಲಿ ನಿಮಗೆ ಮೋಡ್ ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ ತಗೊಂಡ್ಬಿಡುತ್ತೆ ಟೆಂಪ್ರೇಚರ್, ನೀವು ಹೇಳಂಗಿಲ್ಲ.
ಹಾಂ ಬೇಡ, ಆಟೋಮೆಟಿಕ್ ಮಾಡಿಬಿಡಿ ಅದೇ ತಗೊಳ್ಳಿ.
ಎಕೋ ಮೋಡಲ್ಲಿ ಇಟ್ಟಿರ್ತೀನಿ, ಯಾಕಂದ್ರೆ ಇದು ನಿಮ್ಗೆ ಕರೆಂಟ್ ಬಿಲ್ಲು ಸೇವ್ ಆಗ್ತದೆ.
ಹಾಂ ಹಾಂ
ಇದಿರುತ್ತೆ. ಅಕಸ್ಮಾತ್ ನೀವು ಒಂದು ಹದಿನೈದು ದಿನ ಊರಿಂದ ಹೊರಗಡೆ ಊರೆಲ್ಲ ಟ್ರಿಪ್ ಹೋಗಿರ್ತೀರಲ್ಲ, ಹಾಲಿಡೇ ಮೋಡ್ ಸೆಲೆಕ್ಟ್ ಮಾಡ್ಕೊಳ್ಳಿ.
ಎಲ್ಲೂ ಹೋಗಲ್ಲ ನಾವು. ಹಾಂ
ಇದು ಹಾಲಿಡೇ ಮೋಡ್.
ಹ್ಞೂ ನಾನನ್ನೋದು ಈಗ ಆಲ್ರೆಡಿ ಮೂಡ್ಗೆ ಇಟ್ಬಿಟ್ರೆ ಐಸ್ ಏನಾದರೂ ಕಮ್ಮಿ ಆಗ್ಬಿಡುತ್ತಾ ಐಸ್ ಕ್ರೀಮ್ಗೆಲ್ಲ ಅಂತ?
ಇಲ್ಲ ಇಲ್ಲ ಇಲ್ಲ, ಅದು ಒಂದು ಟೆಂಪ್ರೇಚರ್ ಅಲ್ಲಿ ಇರುತ್ತೆ. ನೀವು ಬಂದು ವಾಪಸ್ ಡೋರ್ ತೆಗೆಯೋಣ ಅದು ಅಷ್ಟಲ್ಲಿ ಡೋರ್ ತೆಗೆದ್ರೆ ವಾಪಸ್ ರೀಸೆಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಲಾಕ್ ಮಾಡ್ಬೇಕಂದ್ರೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಲಾಕ್ ಆಗುತ್ತೆ.
ಹಾಂ ನಾವೆಲ್ಲೂ ಹೋಗಲ್ಲ, ಕರೆಕ್ಟಾಗಿ ಇಟ್ಬಿಡಿ ಎಲ್ಲ.
ಕರೆಕ್ಟಾಗಿ ಎಕೋ ಮೋಡಲ್ಲಿ ಇಡ್ತೀನಿ, ಎಕೋನೇ ಸಾಕು ಬೇಕಾದಷ್ಟೇ.
ಹಾಂ ಬೇಕಾದಷ್ಟು. ಹ್ಞೂ ನಾನು ಅದಕ್ಕೆ ಇನ್ನೊಂದು ನೋಡಿದ್ದೆ ಇದೇ ತರ.
ಏನಿಲ್ಲ, ನೀವು ಐಟಮ್ ಜೋಡಿಸ್ಕೊಳ್ಳೋದು ಅಷ್ಟೇ.
ಹಾಂ ಹ್ಞೂ
ಎಕೋ ಮೋಡಲ್ಲಿ ಇಟ್ಟಿರ್ತೀವಿ, ಐಟಮ್ ಇಟ್ಕೊಂಡು ಯೂಸ್ ಮಾಡಿ ಅಷ್ಟೇ.
ಯೂಸ್ ಮಾಡ್ಕೊಳ್ಳೋದು ಐಟಮ್ ಇಟ್ಕೊಂಡು.
ಇನ್ನೇನಾರ ಡೌಟ್ಸ್ ಇದೆ ಕೇಳ್ಕೊಳ್ಳಿ.
ಏನಿಲ್ಲ, ನನಗೆ ಇದೇ ಡೌಟ್ಸ್ ಅಷ್ಟೇ, ಇಷ್ಟು ಸೆಟ್ಟಿಂಗ್ ಅಷ್ಟೇ ನನಗೆ ಡೌಟ್ಸ್ ಬಂದಿರೋದು, ಮತ್ತು ಬೇರೆ ಏನಿಲ್ಲ.
ಸೆಟ್ಟಿಂಗ್ ಮಾಡೋದಷ್ಟೇ
ಹೇಳಿದ್ರಲ್ಲ ಆ ಕಡೆ ಮೀಟು ಮತ್ತು ಡ್ರೈ ಫ್ರೂಟ್ಸು
ಅಷ್ಟೇ ಅಷ್ಟೇ
ಕಾಳು,
ಅದೆಲ್ಲ ಇಟ್ಕೋಬೋದು, ಇಲ್ಲಿ ಕಾಳುಗಳೆಲ್ಲ ಅಂತ ಹೇಳಿದ್ರು. ಮಾಮೂಲಿ ಐಸ್ ಆಗುತ್ತೆ.
ಐಸ್ ಅಲ್ಲೇ ಇಟ್ರೆ ಅಂತಲ್ಲ, ನೀವು ಎಲ್ಲಿ ಕೆಳಗಡೆ ಮೇಲ್ಗಡೆ ಎಲ್ಲೇ ಇಟ್ಟರು ಐಸ್ ಆಗ್ತದೆ.
ಹ್ಞೂ, ಅದೇ ಐಸ್ ಆಗುತ್ತೆ. ಇದು ಐಸ್ ಕ್ರೀಮ್ದು,
ಐಸ್ ಕ್ರೀಮು ಮತ್ತು ಫಿಶ್ಶು,
ಐಸ್ ಕ್ರೀಮ್ಸ್ ಐಸ್ ಕ್ರೀಮ್ ಇಡ್ಬೋದು, ಕನ್ವರ್ಟ್ ಮಾಡ್ಕೊಂಡು ಅದನ್ನ ನಾರ್ಮಲ್ಗೂ ತರಕಾರಿನೂ ಇಟ್ಕೋಬೋದು.
ಫಿಶ್, ಐಸ್ ಕ್ರೀಮು, ಫಿಶ್ಶು ಮತ್ತು ಇಲ್ಲಿ ತರಕಾರಿ, ಮಟನ್.
ಮಟನ್
ಇಲ್ಲೇ ಬಾಕ್ಸ್ ಮೇಲೆ ಡಿಸೈನ್ಸ್ ಕೊಟ್ಟಿರ್ತೀವಿ ನೋಡಿ ಅಲ್ಲಿ.
ಹ್ಞೂ, ಓಕೆ ಓಕೆ, ಅದು
ಮಟನ್ ಐಸ್.
ಇದ್ರಲ್ಲೂ ಅಷ್ಟೇನೆ, ಆಗು ಕನ್ವರ್ಟ್ ಮಾಡ್ಕೋಬಹುದು, ಫ್ರಿಡ್ಜ್ ಆಗು ಕನ್ವರ್ಟ್ ಮಾಡ್ಕೋಬಹುದು.
ಹ್ಞೂ ಈ ಬಾಕ್ಸ್
ಬಟ್ ಇದು ಫ್ರಿಡ್ಜ, ಬಟ್ ಇದು ಫ್ರೀಸರ್.
ಇದು ಫ್ರೀಸರ್,
ಫ್ರೀಸರ್. ಹ್ಞೂ, ಅದೇ ಇಲ್ಲಿ ಹೇಳಿದ್ರಲ್ಲ ಲಿಪ್ಸ್ಟಿಕ್ಸು ಮತ್ತು ಇಲ್ಲಿ ಏನೇನೋ ಇಟ್ಕೋಬೋದು, ಎಗ್ಗು,
ಎಗ್
ಆ ಥರ ಸ್ಟೋರ್ ಮಾಡ್ಕೋಬೋದು.
ಜ್ಯೂಸ್ಗಳು ಎಲ್ಲ ಈ ಲೈನಲ್ಲಿ ಎಲ್ಲ ಎಲ್ಲ ಮಿಲ್ಕು.
ಇಲ್ಲ ಇಲ್ಲ, ಬಟ್ ನೀವು ಸೋಮವಾರ ಆನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಇವತ್ತು ಆಫ್ ಮಾಡಿಬಿಡ್ಬೇಕಾ?
ಹಾ, ಏನು ಕನೆಕ್ಷನ್ ಕೊಟ್ಟಿಲ್ಲ ಇಲ್ಲಿ
ಮಾಡಿಬಿಡ್ಲಾ? ಆಮೇಲೆ ಪೂಜೆ ಮಾಡ್ತೀನಿ ಸಂಜೆ.
ನಿಮಗೆ, ಬರೀ ಆನ್ ಮಾಡಿ ತೋರ್ಸೋದಕ್ಕೆ ಅಷ್ಟೇ ಇದು ಮಾಡಿದ್ದು.
ಹ್ಞೂ, ಅದಕ್ಕೆ ಸಂಜೆ ಪೂಜೆ ಮಾಡ್ಕೋತೀನಿ. ಇವಾಗೆಲ್ಲ ಇದು ಮಾಡಿ ಅಂದ್ರೆ ಸೋಮವಾರ ಬೆಳಗ್ಗೆನೆ ಹಾಕ್ಬಿಡ್ಲಾ ಸ್ವಿಚ್ಚು?
ಹಾ ಹೌದು, ಸೋಮವಾರ ಬೆಳಗ್ಗೆ ಹಾಕಿ ಏನೇ ಪ್ರಾಬ್ಲಮ್ ಇತ್ತು ಫೋನ್ ಮಾಡಿ ಬರ್ತೀನಿ.
ಹಾಂ ಹ್ಞೂ ಹ್ಞೂ ಇದು ಹಿಂಗೆ ಅಲ್ಲ, ಸುಮ್ಮನೆ ಹಿಂಗೆ ವೀಲು.
ಇದು ವೀಲು ತಡ್ಕೊಳ್ಳೋದು ನೀವು ಎಲ್ಲಿಗೆ ಬೇಕಾದ್ರೆ.
ಹ್ಮ್ ಫುಲ್ ವೀಲು ಹಿಂಗೆ ತಳ್ಕೊಂಡು ಹೋಗ್ಬೋದು.
ಹ್ಮ್
ಇದು ಬೆಸ್ಟ್. ಸುಮ್ಮನೆ ನಾವು ಅದ್ರದ್ದು ತಗೊಂಡ್ ಬಂದು ಸ್ಟ್ಯಾಂಡ್ನ ಹಳೇದಕ್ಕೆ ಅದನ್ನೇ ಎತ್ತಿಡ್ಬೇಕು ನೀರಲ್ಲೇ. ಸರ್ವಿಸ್ ಅವರು ಕೂಡ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ರು ನನಗೆ ಅರ್ಥ ಆಗುವಂಗೆ. ಈ ಥರ ಮ್ಯಾಮ್ ಆನ್ ಮಾಡಬೇಕು, ಆಫ್ ಮಾಡಬೇಕು, ಈ ಥರ ಕೂಲ್ ಆಗುತ್ತೆ ನೋಡಿ, ಈ ಥರ ಇಟ್ಕೊಳ್ಳಿ, ಈ ಥರ ಇಟ್ಕೊಳ್ಳಿ, ಇಲ್ಲಿ ಹೆಗ್ಗಿಡಿ, ಇಲ್ಲಿ ಐಸ್ ಕ್ರೀಮ್ ಇಡಿ ಅಂತಂದ್ಬಿಟ್ಟು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆವಾಗ ನನಗೆ ಅರ್ಥ ಆಗ್ತು. ಯಾಕಂತಂದರೆ ಇದು ಸ್ವಲ್ಪ ದೊಡ್ಡದಿದೆಯಲ್ವಾ, ಅದರಿಂದ ತುಂಬ ಬಾಕ್ಸ್ಗಳೆಲ್ಲ ಇದೆಯಲ್ವಾ, ಅದರಿಂದ ನಂದು ಮೊದಲು ಚಿಕ್ಕ ಫ್ರಿಡ್ಜ್ ಇತ್ತು ಅಂತ ಆಲ್ರೆಡಿ ನಿಮಗೆ ಹೇಳ್ದೆ. ಇವಾಗ ಅದಕ್ಕೋಸ್ಕರ ತುಂಬ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಈಗ ಅರ್ಥ ಆಗಿದೆ, ಈಗ ಓಕೆ ಅನಿಸ್ತು.
ಗೋಡ್ರೇಜ್ ಗೋಡ್ರೇಜ್
ಸೇಮ್
ಆನ್ ಮಾಡ್ಬಿಟ್ಟಿರ, ಹಾಕಿರ್ತೀನಿ ಪ್ಲೇಸ್ ಅಷ್ಟೇ.
ಹಾಕಿ ಆನ್ ಮಾಡೋಣ.
ಸೋಮವಾರ ಆನ್ ಮಾಡ್ಕೊಳ್ಳಿ ಅಷ್ಟೇ.
ಹ್ಞೂ ಇರಿ ಸರ್, ಒಂದು ಸ್ವಲ್ಪ ಕಸ ಇತ್ತು, ಬಿಡಿ ಬಿಡಿ, ಇರ್ಲಿ, ನಾನು ಆಮೇಲೆ ಪೂಜೆಗೆ ತಳ್ಕೊತೀನಲ್ಲ, ಸಾಕು, ಗೋಡೆಗೆ ಬೇಡ,
ಅದೇ ಗ್ಯಾಪ್ ಇರಬೇಕು ಸರ್, ಕರೆಕ್ಟಾಗಿ ಇಡೀವಿ.
ಸಾಕು. ಡಬಲ್ ಕಲರ್ ಇದೆ ಅಲ್ವಾ?
ಚಿಂದಿ ಆಗಿದೆ
ಪಿಂಕ್ ಚೆನ್ನಾಗಿದೆ.
ಇದು.
ಗೋಲ್ಡ್
ಬಿಲ್ ಬಿಲ್ಲು
ಎಷ್ಟು ಇದು? ಸಿಕ್ಸ್ ಹಂಡ್ರೆಡಾ ಇದ್ರದ್ದು ಏನಿಲ್ಲ?
ಏನ್ ಸಿಕ್ಸ್ ಹಂಡ್ರೆಡ್
ಹಾಂ ಹಾಂ,
ಕೆಪಾಸಿಟಿನಾ? ಹಾಂ ಹೌದು.
Six hundred capacity ten.
ten year warranty.
ಕಂಪ್ರೆಸರ್ಗೆ one ಇಯರ್ ಫ್ರಿಡ್ಜ್ ವಾರಂಟಿ ಇರ್ತದೆ.
ಹಾಂ
ಒನ್ ಇಯರ್ ಒಳಗೆ ಏನೇ ಸರ್ವಿಸ್ ಏನೇ ಇದಾದ್ರೆ ಕಂಪ್ನಿ ಕಡೆಯಿಂದ ಬಂದು ಮಾಡ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಸಿಕ್ಸ್ ಫೋರ್ಟಿ ಸಿಕ್ಸ್
ಓ ಹೌದಾ? ಆರುನೂರ ನಲ್ವತ್ತಾರು.
ನಲವತ್ತು. ಹ್ಞೂ
ಹ್ಞೂ ಹ್ಞೂ ಹ್ಞೂ ಸಂಗಿ ಫ್ರಿಡ್ಜು ಹಳೇದು ವಾಪಸ್ ಹೊಂಟೈತಾ?
ನೋಡಿ, ನಮ್ಮ ಹಳೆ ಫ್ರಿಡ್ಜ್ ಕೊಟ್ಬಿಟ್ಟು ಹೊಸ ಫ್ರಿಡ್ಜ್ ತಗೊಂಡಿದ್ದೀವಿ.
ಹಾಂ ನೋಡಿ ಹೆಂಗದೆ ಹಳೇದು.
ಎಷ್ಟು ವರ್ಷದ ಮಾಮಿದು?
ಇದು ಹದಿನಾರು ವರ್ಷನ ಹದಿನೈದು ವರ್ಷನ ಆಯಿತು.
ಯಪ್ಪ, ನನಗೆ ಅರ್ಧ ವರ್ಷ ಇದ್ರು, ಮುಕ್ಕಾಲು ವರ್ಷ ಇದ್ರ ಕಳೆದ್ರೆ. ನೋಡಿ ಎಷ್ಟು ಚೆನ್ನಾಗಿದೆ,
ಈಗ ಹೊಸದ್ ಬಂತಲ್ಲ ಬಿಡು. ಎಷ್ಟು ಚೆನ್ನಾಗಿ ಇಟ್ಟಿಲ್ವಾ ನೀಟಾಗಿ ನೋಡಿ, ಎಷ್ಟು ಚೆನ್ನಾಗಿ ಇಟ್ಟಿದ್ದೀನಿ ಫ್ರಿಡ್ಜ್ನ.
ಚೆನ್ನಾಗಿ ಇಟ್ಟಿದ್ದೀರ ನೋಡಿ.
ಹಾಂ, ಎಷ್ಟು ಚೆನ್ನಾಗಿಲ್ವಾ ಫ್ರಿಡ್ಜು ನೋಡು, ಎಷ್ಟು ಚೆನ್ನಾಗಿದೆ ಅಂತ.
Cutie pie fridge
Cutie pie fridge.
ಆರಾಮಾಗಿ ಎತ್ಬೋದು ನಾನು ಇದು.
ಹೌದಾ? ಹ್ಞೂ, ಚೆನ್ನಾಗೈತೆ. ಪಾಪ ನನ್ನ ಫ್ರಿಡ್ಜು ಎಷ್ಟು ವರ್ಷದಿಂದ ನೋಡಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ ನಾನು ಫ್ರಿಡ್ಜ್ನ ಅಂತ. ಒಳಗಡೆನೂ ಅಷ್ಟೇ. ಈಗ ಅದೆಲ್ಲ ತೆಗೆದ್ವಲ್ಲ ತರಕಾರಿನ, ಅದಕ್ಕೆ ಮೇಲ್ ನೋಡು ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಿಲ್ಲ.
ಹೊಸ ಫ್ರಿಡ್ಜ್ ಬಂದಿದೆ ನಮ್ಮ
ಹ್ಞೂ, ಇದಕ್ಕೆ ಒಂದು ಸಾವಿರ ರೂಪಾಯಿ ಕೊಡ್ತಾರಂತೆ.
ಒಂದ್ ಸಾವಿರ ರೂಪಾಯಿ ಅಷ್ಟೇ ಹೇಳ್ಬೋದು.
ಹಾಂ, ಅವ್ರಿಗೆ ಮಾತ್ರ ಲಕ್ಷ ಲಕ್ಷ, ನಮಗೆ ಒಂದು ಸಾವಿರ ರೂಪಾಯಿ ಅಂತೆ.
ಹ್ಮ್
ಲಾಸ್ಟ್ಗೆ ಇದಕ್ಕೆ ಎರಡೇ ಸಾವಿರ ಕಟ್ಕೊಂಡಿದ್ದೆ ಇದು ಫ್ರಿಜ್ಗೆ ಫ್ರಿಡ್ಜ್ಗೆ.
ಇಷ್ಟೇ ಅದಕ್ಕೆ ವ್ಯಾಲ್ಯೂ. ನೀರು ಸೋರ್ತಿತ್ತು ಮತ್ತೆ ಸುಮ್ಮನೆ ಹಂಗೆ ಒಂದೊಂದು ದಿನಕ್ಕೆ ಎರಡೆರಡು ಸಲ ಒರೆಸ್ಬೇಕು ಇದಕ್ಕೆ.
ಸ್ವಲ್ಪ ನೀರೆಲ್ಲ ಹಾಂ ನೀರು ಸೋರ್ತಿತ್ತು, ಅದಕ್ಕೋಸ್ಕರ.
ಅದಕ್ಕೆ ಇದನ್ನ ಕೊಟ್ಬಿಟ್ಟು ನಮ್ಮ ಫ್ರೆಂಡ್ನ
ಆಮೇಲೆ ನೋಡಿ ಇಲ್ಲಿ ಪಾಟ್ಗಳೆಲ್ಲ ಹೆಂಗೆ ಅಲ್ಲಿ ಇಲ್ಲಿ ಇಟ್ಟಿದ್ದ ಪಾಟ್ಗಳೆಲ್ಲ ಇಲ್ಲೆಲ್ಲ ಶಿಫ್ಟ್ ಆಯ್ತು. ಯಾಕಂದ್ರೆ ಅದು ದೊಡ್ಡ ಫ್ರಿಡ್ಜ್ ಅಲ್ವಾ, ಅದಕ್ಕೆ. ಇಲ್ಲಿ ನೋಡಿ ಇಲ್ಲಿ ಸ್ಕ್ರಾಚಸ್ ಎಲ್ಲ ಹೆಂಗ್ ಮಾಡವ್ರೆ ಅಂತ ನಿನ್ನೆ ಎಲ್ಲ.
ಆಮೇಲೆ ಅದಕ್ಕೆ ಬೇರೆ ಮಾತ್ರ ಹಾಕ್ತಾರೆ.
ಹಾ, ಅದಕ್ಕೆ ಎಲ್ಲ ಏನು ಹೋಗ್ದೇನೆ ಫ್ರಿಡ್ಜು ದೊಡ್ಡದಲ್ವಾ, ಅದಕ್ಕೆ ಸ್ಕ್ರಾಚಸ್ ಮಾಡಿ ಇಲ್ಲಿ ನೋಡಿ ಇಲ್ಲಿ ಎಲ್ಲ ಸ್ಕ್ರಾಚಸ್ ಆಗಿ ಲೈಟ್ ಹತ್ರ ಎಲ್ಲ ಇದು ಕಳ್ಕೊಂಡೇ ಬಿದ್ದೋಗಿತ್ತು ನೋಡಿ, ಎಲ್ಲ ಕಡೆ ಸ್ಕ್ರಾಚಸ್ ಆಗೈತೆ, ಸುಮಾರು ಕಡೆ ಸ್ಕ್ರಾಚಸ್ ನೋಡಿ ಇಲ್ಲೆಲ್ಲ.
ಅವ್ರು ಇವಾಗ ಬಂದು ನಿನ್ನೆನೆ ಅದೇ ಮಾಡ್ಬೋದು ತಾನೆ ಮೊನ್ನೆ.
ಹಾ, ಎಲ್ಲ ನಿನ್ನೆನೆ ಮಾಡ್ಬೋದಿತ್ತು ಅವರು ಎಲ್ಲ. ಇದು ಹೋಗ್ದೆ ಎಷ್ಟು ಸ್ಕ್ರಾಚಸ್ ಆಯ್ತು ಅಂದ್ರೆ ಅಂತಂದ್ರೆ ಎಷ್ಟು ಹತ್ತು ಜನ ಆ ಫ್ರಿಡ್ಜನ್ನ ಎತ್ಕೊಂಡು ಹೋಗಕ್ ಬಂದಿದ್ರು ಎತ್ತಕ್ಕೆ ಆಗಿಲ್ಲ ಅಷ್ಟು ನೋಡು. ಅದಕ್ಕೆ ಸ್ಕ್ರಾಚಸ್ ಎಲ್ಲ ಆಗ್ಬಿಡ್ತು. ಪಾಪ ನಿನ್ ಫ್ರಿಡ್ಜ್ ಹೋಯ್ತೈತೆ ನೋಡಿ.
ಬೇಜಾರಾಗಿದ್ದೀನಿ ನಾನು.
ಹೌದಾ? ಏಕೆ?
ನನ್ನ ಫ್ರೆಂಡ್ ಹೊಂಟೋಗ್ತಿದ್ದಾನೆ.
ಹ್ಞೂ, ಹಳೆ ಫ್ರಿಡ್ಜ್ ಹೋಗ್ಬಿಡ್ತು ಅಂತ.
ಹೊಸಬ್ರು ಬಂದರು, ಆದರೂ ಹಳೆ ಫ್ರೆಂಡ್ಸು ನಮ್ಮ ಜೊತೆ ಹದಿನಾರು ವರ್ಷ ಇತ್ತಲ್ಲ,
ಹೌದಾ? ಅದಕ್ಕೆ ಖುಷಿನಾ?
ಬೇಜಾರು.
ಮತ್ತೆ ಇಟ್ಕೋಬೇಕಾಗಿತ್ತು, ಯಾಕೆ ಹೇಳ್ದೆ?
ನೀವು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ರಲ್ಲ, ಬೇಜಾರಾಗಿ.
<laughs> ನೀನೇ ಇಟ್ಕೋ, ಇಲ್ಲಿ ಐಸ್ ಕ್ರೀಮ್ ಇಟ್ಕೊಳ್ವೆ ರೂಮಲ್ಲಿ, ಓಕೆನಾ?
ನೀರು ಸೋರುತ್ತಲ್ಲ,
ನೀರು ಸೋರಿದ್ರೆ ಮತ್ತೆ ಯಾಕೆ ಅಯ್ಯೋ ಹೊಟ್ಟೋಗ್ಬಿಡ್ತು ಅಂತ ಬಾಯ್ ಬಡಿತೀಯಾ? ಹ್ಞೂ ಬಾ, ಇದು ಎತ್ತಿಡ ಮಗ್ನೆ ನೋಡು, ಎತ್ತಿಡಿವೆಲ್ಲ ಎತ್ತಿಡು ಎತ್ತಿಡು ನಿನ್ ಗಿಡನ.
ಬರಲ್ಲ. ಎತ್ತಿಡಿ ನೀರು. ಬೆಳೆಸೋ ಗಿಡದ ಪ್ರೇಮಿ ಯಾರು ನೀವು? ಹೋಗಿ ಕೆಲಸ ಮಾಡೋಗಿ ನೀವು.
ಬಾ
ನಾನು ಬರಲ್ಲ
ಈಗ ಬರ್ತೀಯ ಇಲ್ವಾ? ಗಿಡ ಎತ್ಕೊಂಡು ಹೋಗ್ಬೇಕು
ಬರಲ್ಲ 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 ಬರಲ್ಲ.
ಬಾಪ.
ಗಿಡದ ಪ್ರೇಮಿ ಯಾರು ನೀವೇ ತಾನೇ?
ಆಯ್ತು ಬಾ, ಗಿಡದ ಪ್ರೇಮಿ ನಾನೇ ಆದ್ರೂ ಪರವಾಗಿಲ್ಲ, ಎತ್ಕೊಂಡು ಹೋಗು.
ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿದ್ ನಾನು ನಿಮಗೆ.
ಕೆಳಗಡೆ ಇಡು ಫಸ್ಟು, ಸ್ಟ್ಯಾಂಡ್ ತಗೊಂಡೋಗಿ ಇಡು ಮೊದಲು.
ಒಳ್ಳೆ ಸರಿಯಾಗೋಯ್ತು ನಿಮ್ಮದು.
ಹೌದಾ?
ನಮ್ಗೆ ರಜಾ ಕೊಟ್ಟಿರೋದು ನಮ್ಮ ಕೆಲಸ ನೋಡ್ಕೊಳಕ್ಕೆ,
ನಿಮ್ಗೆ ರಜಾ ಕೊಟ್ಟಿರೋದು?
ನಮ್ಮ ಕೆಲಸ ನೋಡ್ಕೊಳಕ್ಕೆ.
ಹೌದಾ?
ನಿಮ್ಮ ಕೆಲಸ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ ನಾನು.
ಹ್ಞೂ, ಮಾಡಿಕೊಡ್ಬೇಕು. ಮತ್ತು ಮನೆ ಅಂದಮೇಲೆ ಯಾರು ಮಾಡ್ತಾರೆ?
ಆಗಲ್ಲ, ನೀವೇ.
ಹೌದಾ? ಎತ್ಕೊಂಡು ಬಾ, ಬಾಯಿ ಮುಚ್ಕೊಂಡು.
ಯಾಕಮ್ಮ ನೋಡಿ, ಸೇಮ್ ಸೋಂಬೇರಿ ಸಿದ್ಧಿ.
ಗಿಫ್ಟ್ ಕೊಡಿ.
ಎಂತ ಗಿಫ್ಟ್ ಕೊಡ್ತಾರೆ ನೀನು?
ಗೈಸ್, ನಮ್ಮಮ್ಮ ಪ್ಲಾಂಟ್ ಅಲ್ಲಿ ಒಂದು ವಿಡಿಯೋ ಹಾಕಿದ್ರಲ್ಲ, ಅದ್ರಲ್ಲಿ ಗಿಫ್ಟ್ ಕೊಡ್ತೀನಿ ಅಂದ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಕೊಟ್ಟಿಲ್ಲ ಇನ್ನು. ಕಮೆಂಟ್ ಮಾಡಿ.
ಹ್ಮ್, ಕೊಟ್ಟಿದ್ದೀನಿ. ಡವ್ ಮಾಡ್ತಾಳೆ ದಿನ, ಐಸ್ ಕ್ರೀಮ್ ಎಲ್ಲ ತಗೊಬರ್ತಾಳೆ.
ಅದು ಐಸ್ ಕ್ರೀಮ್ ಗಿಫ್ಟ್ ಅದು.
ಡವ್ ಡವ್. ಹಾ, ಮತ್ತೆ ಹೌದು.
ಸೀನೆ ಇಲ್ಲ.
ಏಕೆ?
ಬೇರೆ ಏನಾದ್ರು ಕೊಡ್ಸಿ ಅಷ್ಟೇ.
ತಗೊಂಡೋಗಕ್ಕೆ ಪಾಪ ಸುಸ್ತು ಪಡ್ತಾಳೆ. ಓಕೆನಾ? ಡೋರ್ ಹಾಕೇ ಇಲ್ಲ ನೀನು. ಆ? ಮೂರ್ ಗಿಡ ತಗೊಂಡೋಗಕ್ಕೆ ಪಾಪ ಸುಸ್ತು.
ಇದೆಲ್ಲಿಡ್ಬೇಕು?
ಇಲ್ಲೇ ತಗೊಂಡ್ ಬಾ.
ಜಾಗ ಸಾಲಲ್ಲ.
ಸಾಲುತ್ತೆ. ಈ ಕಡೆ ತಳ್ಳು ಬಾ, ಈ ಕಡೆ. ಇನ್ನು ಕೆಲಸ ಮಾಡಕ್ಕೇನು ಆಗಲ್ವಾ ಹಾಗಾದ್ರೆ? ತಳ್ಳು ಆ ಕಡೆ ಸೈಡ್ಗೆ.
ಹಿಡಿಯಲ್ಲ ಮಾಮ್.
ತಳ್ಳು ಮಗ್ನೆ. ಹ್ಮ್ ಯಾಕೋ ಗಿಡ ಸಾತೋಗಕ್ ಬಂದಿದೆ ಅಲ್ವಾ?
ಅಯ್ಯಪ್ಪ, ವಯಸ್ಸಾಯ್ತು.
ಎಲ್ ನೋಡು ಪಾಪ ಹೆಂಗಾಗ್ಬಿಟ್ಟಿದೆ ಅಂತ.
ಏನ್ ಗಿಡ ಇದು?
ಶೋ ಗಿಡ.
ಕಿತ್ತೆ ಹೋಗಿ.
ನಮ್ಮ ಹಳೆ ಫ್ರಿಡ್ಜ್ನ ತೊಗೊಂಡೋಗ್ತಾ ಇದ್ರು. ನಾವು ಸ್ವಿಚ್ಚನ್ನ ಆಫ್ ಮಾಡಿಬಿಟ್ಟಿದ್ವಲ್ಲ, ಅದು ಐಸ್ ನೀರು ಸುರಿತಾ ಇತ್ತು. ಅದೆಲ್ಲ ಮನೆ ತುಂಬ ನೀರೆಲ್ಲ ಚೆಲ್ಲಿದೆ. ಈ ನನ್ನ ಮಗಳು ನೋಡಿ ಹೆಂಗೆ ಒರೆಸ್ತಿದ್ದಾಳೆ, ಹೆಂಗೆ ಹೆಂಗೋ ಕಸನೇ ಗುಡಿಸಿಲ್ಲ. ಕಸ ಗುಡಿಸ್ತೇನೆ ಒರೆಸ್ತಾರಾ?
ಮಾಮ್, ಏನ್ ಮಾಮ್, ಏನು ಮಾಡಲ್ಲ ಸುಮ್ಮನೆ.
ಹ್ಞೂ, ನಾನು ಏನು ಮಾಡಲ್ಲ. ಗಲೀಜ್ ನೋಡಿಲಿ, ಇಲ್ಲಿಂದ ಅಲ್ಲಿ ತನಕ ಎಷ್ಟು ಗಲೀಜಿದೆ ಅಂತ. ಇಲ್ಲೂ ಚೆಲ್ಲಿದೆ ಎಲ್ಲ ಕಡೆ.
ನಮ್ಮ ಹಳೆ ಫ್ರಿಡ್ಜ್ನ ತೊಗೊಂಡೋಗ್ತಾ ಇದ್ದರು.
ಆ ನೀನೇನು ಒರೆಸ್ತೀಯ ನೀನು?
ನಾವು ಸ್ವಿಚ್ಚನ್ನ ಆಫ್ ಮಾಡಿಬಿಟ್ಟಿದ್ವಲ್ಲ, ಅದು ಐಸ್ ನೀರು
ಉರ್ಸ್ಕೋಬೇಕು ನೀವು.
ಹಾ,
ಸುರಿತಾ ಇತ್ತು. ಅದೆಲ್ಲ ಮನೆ ತುಂಬ ನೀರೆಲ್ಲ
ಯಾರ ಹತ್ರ ಜೋರ್ ಮಾಡ್ತಿದ್ದೀರಾ?
ನಿನ್ನ ಹತ್ರ?
ಚೆಲ್ಲಿದೆ.
ನಿಮ್ಮ ಅಮ್ಮನ ಹತ್ರ ಇಟ್ಕೊಳ್ಳಿ.
ಈ ನನ್ನ ಮಗಳು ನೋಡಿ ಹೆಂಗೆ ಒರೆಸ್ತಿದ್ದಾಳೆ, ಹೆಂಗೆ ಹೆಂಗೋ ಕಸನೇ ಗುಡಿಸಿಲ್ಲ.
ಹೌದಾ? ನಮ್ಮ ಅಮ್ಮನ ಹತ್ರ ಇಟ್ಕೋಬೇಕಾ? ನೋಡಿ, ಇಲ್ಲಿ ಯಾವನೇ ಒರ್ಸಿಲ್ಲ, ಅದ್ ಹೆಂಗೆ ನೀನು ಕಸ ಗುಡಿಸ್ಬಿಡ್ತೀಯ?
ಸುಮ್ಮನೆ ಡಿಸ್ಟರ್ಬ್ ಮಾಡ್ತೀನಿ.
ಡಿಸ್ಟರ್ಬ್ ನಾನ್ ಮಾಡ್ತಿಲ್ಲ, ನೀನೇ. ನನ್ಗೇನ್ ಪಾಟ್ಗಳೆಲ್ಲ ಎತ್ತಿಡು ಅಷ್ಟೆ.
ನಾ ಏನು ಮಾಡಲ್ಲ, ಇಟ್ಬಿಟ್ಟೆ ಏನು ಮಾಡಲ್ಲ, ಬಾಯ್.
ಹೌದಾ?
ಅಡುಗೆ ಮಾಡಿ ಊಟ ಮಾಡ್ತೀನಿ ಅಷ್ಟೇ.
ಅಷ್ಟೇ. ನಾನು ಅಡ್ಗೆ ಮಾಡಿರೋದು, ನೀನಲ್ಲ.
ನಾನೇನಂದೆ? ಅಡುಗೆ ಮಾಡಿ ಊಟ ಮಾಡ್ತೀನಿ ಅಂದೆ.
ಹ್ಮ್, ಮಾಡಾಯ್ತು ನನ್ನ ಅಡ್ಗೆನ. ನಿನ್ ಕೆಲ್ಸ ನೀನ್ ಮಾಡು.
ಏನ್ ಅಡುಗೆ ಮಾಡಿದ್ದೀರಿ ಹೇಳಪ್ಪ.
ಹಾ, ಅವರೆಕಾಳು ಉಪ್ಪು ಸಾಂಬಾರು.
ಗೈಸ್, ನಮ್ಮಮ್ಮ
ರೈಸ್. ಏನ್ ಮಶ್ರೂಮ್ ಬಿರಿಯಾನಿ ಮಾಡವ್ರೆ ಅನ್ಕೊಬಿಟ್ಟ.
ಮಶ್ರೂಮ್ ಬಿರಿಯಾನಿ.
ಅಲ್ಲಿ ಇಷ್ಟು ಕೆಲಸ ಆದ್ಮೇಲೆ ಫ್ರಿಡ್ಜು ಮನೆಗೆ ಬಂತು, ಎಲ್ಲ ಕೂಡ ಆಯಿತು. ಇವಾಗ ನಾನು ಫ್ರಿಡ್ಜ್ಗೆ ಎಲ್ಲ ಸಾಮಾನೆಲ್ಲ ಜೋಡಿಸಿದ್ದೀನಿ, ನೋಡ್ಬೋದು. ಇನ್ನೂ ತರಬೇಕು ಸಾಮಾನೆಲ್ಲ, ಬಾಕ್ಸ್ಗಳೆಲ್ಲ ತರಬೇಕು. ಸುಮ್ಮನೆ ಮನೇಲಿತ್ತಲ್ಲ ಅದು ಮಾತ್ರ ನಾನು ಜೋಡಿಸ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಯಾವುದು ಜೋಡಿಸಿಲ್ಲ. ಸ್ವಲ್ಪ ಏನಿತ್ತು ಹಳೆ ಫ್ರಿಡ್ಜಲ್ಲಿ ಅದು ಮಾತ್ರ ಜೋಡಿಸ್ಕೊಂಡಿದ್ದೀನಿ. ಇನ್ನೂ ಐಟಮ್ಸ್ ಎಲ್ಲ ತರಬೇಕು ಇನ್ನೂ ಕೂಡ. ನೋಡಿ, ಫೈನಲಲ್ಲಿ ಫ್ರಿಜ್ ಬಂತು. ಅಯ್ಯೋ, ಟೆನ್ಷನ್ನೇ ಆಗ್ಬಿಡ್ತು ನನಗೆ. ಎಷ್ಟು ಒಂದು ಫೋರ್ ಡೇಸ್ ನನಗೆ ತಲೆ ಕೆಟ್ಟೋಗ್ಬಿಡ್ತು. ಯಾಕಂದರೆ ಮೆಟ್ಲತ್ರ ಫ್ರಿಡ್ಜು ಹಿಡಿತಾನೆ ಇರಲಿಲ್ಲ. ಫ್ರಿಡ್ಜು ದೊಡ್ಡದಲ್ವಾ, ಅದಕ್ಕೋಸ್ಕರ ಮೆಟ್ಲು ಚ ಚಿಕ್ಕದು ಚಿಕ್ಕದೇನಿಲ್ಲ, ಮೆಟ್ಲು ದೊಡ್ಡದೇನೆ. ಬೇರೆಯವ್ರ ಮನೆಯಲ್ಲಿ ನೋಡಿದ್ದೀನಿ, ಸುಮಾರು ಮನೆಗಳಲ್ಲಿ ಚಿಕ್ಕದಿರುತ್ತೆ, ಆದರೆ ನಮ್ಮ ಮನೇಲಿ ದೊಡ್ಡದು. ಆದರೂ ಕೂಡ ಇದು. ಗೈಸ್, ಫೈನಲಲ್ಲಿ ಫ್ರಿಡ್ಜು ಕೂಡ ರೆಡಿ ಆಯಿತು, ನೀವು ನೋಡ್ಬೋದು. ಯಾಕಂತ ಹೇಳಿದ್ರೆ ಇದು ದೊಡ್ಡ ಫ್ರಿಡ್ಜ್ ಅಲ್ವಾ, ಸ್ಟೇರ್ ಕೇಸಲ್ಲಿ ಇದನ್ನು ತೊಗೊಂಡು ಬರೋಕ್ಕೆ ಆಗ್ತಾನೆ ಇರಲಿಲ್ಲ. ಪಾಪ ಅವ್ರಿಗೂ ರಿಸ್ಕ್ ಆಗಿಬಿಡ್ತು, ಮತ್ತು ನಮಗೂ ಕೂಡ ಬೇಜಾರಾಗ್ಬಿಡ್ತು. ಏನು ನಾವು ಇಷ್ಟು ದೊಡ್ಡ ಫ್ರಿಡ್ಜ್ನ ಪರ್ಚೇಸ್ ಮಾಡಿ ತರಲಿಕ್ಕೆ ಆಗ್ಲಿಲ್ವಲ್ಲ ಅಂತೇಳಿ ನನಗೂ ಬೇಜಾರಾಯಿತು. ಅವಾಗ ಫೈನಲಲ್ಲಿ ಅವರು ಕಂಪನಿಯವ್ರ ಕಂಪನಿಯವರು ಮತ್ತು ಸರ್ವಿಸ್ ಅವ್ರನ್ನ ಕರೆಸಿದ್ರು. ಕರೆಸ್ಬಿಟ್ಟು ಮತ್ತೆ ಎರಡು ಡೋರ್ ಕೂಡ ಬಿಚ್ಚಿಸ್ಬಿಟ್ಟು ಮತ್ತೆ ಅದನ್ನು ತೊಗೊಂಡು ಬಂದು ಮೇಲೆ ಇಟ್ಕೊಂಡು ಇವಾಗ ಅದನ್ನೆಲ್ಲ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದಾರೆ ನೋಡಿ. ಪೂಜೆ ಕೂಡ ನಾನು ಮಾಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಸುಮಾರು ದಿನದಿಂದ ಹೋಗ್ತಾ ಇದ್ದೆ ರೋಡಲ್ಲಿ, ಇದು ಈ ಥರ ದೊಡ್ಡ ಡಬಲ್ ಡೋರ್ ತೊಗೋಬೇಕಲ್ಲ ಅಂತ ಅಂದ್ಬಿಟ್ಟು. ನಮ್ಮದು ವಿಡಿಯೋಸಲ್ಲಿ ಹಾಕಿದ್ದೀನಿ ಹಳೆ ಫ್ರಿಡ್ಜು, ನೀವು ನೋಡ್ಬೋದು ಹೇಗಿದೆ ಅಂತ. ಅದಕ್ಕೋಸ್ಕರ ನಾನು ಪರ್ಚೇಸ್ ಮಾಡಿದೆ. ಈ ಫ್ರಿಡ್ಜ್ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ತೀರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.
Tacando caralho, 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 caralho.